ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಇಂದು ನಾವು ದ್ವಿತೀಯ ಪಿಯುಸಿ ಭಾರತ ಇತಿಹಾಸದ ಎರಡು ಅಂಕಗಳ ಪ್ರಶ್ನೋತ್ತರ ಕುರಿತು ಚರ್ಚಿಸೋಣ. ನಾನು ನಿಮ್ಮ Ramu patil Gavanalli. ಮೊದಲನೇದಾಗಿ ಅಧ್ಯಾಯ ಎರಡು ಶಿಲಾಯುಗ ಮತ್ತು ಲೋಹಯುಗ ಅಧ್ಯಾಯ ಒಂದರ ಬಗ್ಗೆ ಹಿಂದೆ ನೋಡೀವಿ. ಮಧ್ಯ ಶಿಲಾಯುಗದ ಯಾವುದಾದರೆರಡು ತಾಣಗಳನ್ನು ತಿಳಿಸಿ ಅಂದರೆ ರಾಜಸ್ಥಾನದ ಅಜ್ಮೀರ್ ಮತ್ತು ಗುಜರಾತಿನ ಸಬರ್ಮತಿ. ಒಂದು ರಾಜಸ್ಥಾನದ ಅಜ್ಮೀರ್, ಇನ್ನೊಂದು ಗುಜರಾತಿನ ಸಬರ್ಮತಿ. ನಿಯೋಲಿಥಿಕ್ ಪದದ ಅರ್ಥವೇನು? ನಿಯೋ ಎಂದರೆ ಹೊಸ, ಲಿಥಿಕ್ ಎಂದರೆ ಶಿಲೆ. ನೋಡಿ, ನಿಯೋ ಎಂದರೆ ಹೊಸ, ಲಿಥಿಕ್ ಎಂದರೆ ಶಿಲೆ ಎಂದರ್ಥ ಆಗುತ್ತೆ. ಇನ್ನು ನಂತರದ ಪ್ರಶ್ನೆ, ಹೊಸ ಶಿಲಾಯುಗದ ಯಾವುದಾದರೆರಡು ತಾಣಗಳನ್ನು ಹೆಸರಿಸಿ. ಹೊಸ ಶಿಲಾಯುಗದ ಯಾವುದೆರಡು ತಾಣ ಅಂದರೆ ಒಂದು ಕರ್ನಾಟಕದ ಮಸ್ಕಿ, ಎರಡು ತಮಿಳುನಾಡಿನ ತಿರುನಲ್ವೇಲಿ, ಇನ್ನೊಂದು ಆಂಧ್ರ ಪ್ರದೇಶದ ಕರ್ನೂಲ್ ಅಂತಕ್ಕಂಥ ನಾವಿಲ್ಲಿ ನೋಡ್ತೀವಿ. ಇನ್ನು ನಂತರದ ಪ್ರಶ್ನೆ, ಪ್ಯಾಲಿಯೋಲಿಥಿಕ್ ಪದದ ಅರ್ಥವೇನು? ಪ್ಯಾಲಿಯೋಲಿಥಿಕ್ ಪದ ಅರ್ಥ ಇದು ಗ್ರೀಕ್ ಭಾಷೆಯಿಂದ ಬಂದಿದ್ದು, ಇದು ಒಂದು ಗ್ರೀಕ್ ಭಾಷೆಯ ಪದವಾಗಿದೆ. ಪ್ಯಾಲಿಯೋ ಎಂದರೆ ಹಳೆ ಮತ್ತು ಲಿಥಿಕ್ ಎಂದರೆ ಶಿಲೆ ಎಂಬುದಾಗಿದೆ. ನೋಡ್ರಿ, ಪ್ಯಾಲಿಯೋ ಎಂದರೆ ಹಳೆ, ಲಿಥಿಕ್ ಎಂದರೆ ಶಿಲೆ ಎಂದು ಅರ್ಥ ಆಗುತ್ತದೆ. ಒಟ್ಟಾರೆಯಾಗಿ ಹಳೆ ಶಿಲಾಯುಗ ಅಂತ ಅರ್ಥವನ್ನು ಕೊಡುತ್ತದೆ. ನಂತರದ ಪ್ರಶ್ನೆ, ಹಳೆ ಶಿಲಾಯುಗದ ಯಾವುದಾದ್ರು ಎರಡು ತಾಣಗಳನ್ನು ತಿಳಿಸಿ. ಹಳೆ ಶಿಲಾಯುಗದ ಯಾವುದಾದ್ರು ತಾಣ ಅಂದರೆ ಒಂದು ಆಂಧ್ರ ಪ್ರದೇಶದ ಕರ್ನೂಲ್, ಇನ್ನೊಂದು ಕರ್ನಾಟಕ ರಾಜ್ಯದ ರಾಯಚೂರು ಜಿಲ್ಲೆಯ ಲಿಂಗಸೂರು, ಇನ್ನೊಂದು ತಮಿಳುನಾಡಿನ ತಿರುನಲ್ವೇಲಿ ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ನೋಡಿ, ಒನ್ಸ್ ಅಗೇನ್, ಹಳೆ ಶಿಲಾಯುಗದ ಯಾವುದೆರಡು ತಾಣಗಳನ್ನು ತಿಳಿಸಿ ಅಂದರೆ ಆಂಧ್ರ ಪ್ರದೇಶದ ಕರ್ನೂಲ್, ತಮಿಳುನಾಡಿನ ತಿರುನಲ್ವೇಲಿ ಅಂತಕ್ಕಂಥ ನೋಡ್ತೀವಿ. ಜೊತೆಗೆ ಕರ್ನಾಟಕದ ರಾಯಚೂರು ಜಿಲ್ಲೆಯ ಲಿಂಗಸೂರುಗು ಅಂತಕ್ಕನ್ನು ಕೂಡ ನೋಡ್ತೀವಿ. ನಂತರದ್ದು ಅಧ್ಯಾಯ ಮೂರು, ಸಿಂಧೂ ನಾಗರಿಕತೆ. ಸಿಂಧೂ ಜನರ ಯಾವುದಾದೆರಡು ಆಮದುಗಳನ್ನು ತಿಳಿಸಿ. ನೋಡಿ, ಎರಡು ಅಂಕ ಪ್ರಶ್ನೆ ಆವಾಗ ಅವಾಗ ಕೇಳ್ತಾ ಇರ್ತಾರೆ. ಸಿಂಧೂ ಜನರ ಯಾವುದಾದೆರಡು ಆಮದುಗಳನ್ನು ತಿಳಿಸಿ ಅಂದರೆ ಒಂದು ಅಮೂಲ್ಯವಾದ ಹರಳುಗಳು, ತಾಮ್ರ ಮತ್ತು ತಾವರ. ಅಮೂಲ್ಯವಾದ ಹರಳುಗಳು, ತಾಮ್ರ ಮತ್ತು ತಾವರ. ನಂತರದ ಪ್ರಶ್ನೆ, ಸಿಂಧೂ ಜನರ ಯಾವುದಾದೆರಡು ರಫ್ತುಗಳು ತಿಳಿಸಿ.
ನೋಡಿ, ಮೇಲಿನ ಪ್ರಶ್ನೆ ಆಮದುಗಳು ಯಾವ್ರಿ? ತಾಮ್ರ, ತವರ ಮತ್ತು ಅಮೂಲ್ಯವಾದ ಹರಳುಗಳು. ನಂತರ ಪ್ರಶ್ನೆ ನೋಡ್ರಿ, ಸಿಂಧು ಜನರು ಯಾವುದೆರಡು ರಫ್ತುಗಳನ್ನು ತಿಳಿಸಿ ಅಂದರೆ ದಂತ, ಚಿನ್ನ, ಮುತ್ತು ಮತ್ತು ಮರದ ದಿಮ್ಮೆ. ದಂತ, ಚಿನ್ನ, ಮುತ್ತು ಮತ್ತು ಮರದ ದಿಮ್ಮೆಗಳು ಇವು ಸಿಂಧೂ ನಾಗರಿಕತೆಯ ಎರಡು ರಫ್ತುಗಳಾಗಿದ್ದವು. ನಂತರ ಪ್ರಶ್ನೆ, ಹರಪ್ಪ ಮತ್ತು ಮೊಹೆಂಜೊದಾರಗಳನ್ನು ಯಾರು ಕಂಡುಹಿಡಿದರು? ನೋಡಿ, ಹರಪ್ಪ ಮತ್ತು ಮೊಹೆಂಜೊದಾರಗಳನ್ನು ಯಾರು ಕಂಡುಹಿಡಿದರು ಅಂದರೆ ಹರಪ್ಪ ಕಂಡುಹಿಡಿದರು R D R B Dayaram Sahni ಮತ್ತು ಮೊಹೆಂಜೊದಾರವನ್ನು ಶೋಧನೆ ಮಾಡಿದವರು doctor R D Banerjee. Doctor R D Banerjee Mohenjodaro ಕಂಡುಹಿಡಿತಾರೆ. Doctor R B Dayaram Sahni Harappa ನಗರವನ್ನು ಕಂಡುಹಿಡಿತಾರೆ. ನಂತರದ ಪ್ರಶ್ನೆ, ಸಿಂಧೂ ನಾಗರಿಕತೆಯಲ್ಲಿ ಪತ್ತೆಯಾದ ಯಾವುದಾದರೂ ಎರಡು ನಗರಗಳನ್ನು ಹೆಸರಿಸಿ. ಸಿಂಧೂ ನಾಗರಿಕತೆಯಲ್ಲಿ ಪತ್ತೆಯಾದ ಯಾವುದೇ ಎರಡು ನಗರಗಳಂದರೆ ಒಂದು ಕಾಲಿಬಂಗನ್, ಇನ್ನೊಂದು ದೋಲ್ವೀರ್, ಲೋಥಲ್ ಕೂಡ ಬರುತ್ತೆ, ರೋಪರ್ ಬರುತ್ತೆ, ಹರಪ್ಪ, ಮೊಹೆಂಜೊದಾರೋ ಕೂಡ ಬರುತ್ತೆ. ಇಲ್ಲಿ ಸಿಂಧೂ ನಾಗರಿಕತೆಯಲ್ಲಿ ಪತ್ತೆಯಾದ ಎರಡು ನಗರಗಳಂದರೆ ಒಂದು ಕಾಲಿಬಂಗನ್, ಇನ್ನೊಂದು ದೋಲ್ವೀರ್. ಸಿಂಧೂ ಜನರ ಶವ ಸಂಸ್ಕಾರ ಪದ್ಧತಿಯನ್ನು ತಿಳಿಸಿ. ಸಿಂಧೂ ಜನರ ಶವ ಶವ ಸಂಸ್ಕಾರ ಪದ್ಧತಿ ಅಂದರೆ ಒಂದು ದಹನ ಮತ್ತು ಹೂಳೋ ಪದ್ಧತಿ, ಒಂದು ದಹನ, ಇನ್ನೊಂದು ಹೂಳೋ ಪದ್ಧತಿಯಾಗಿದೆ. ಇನ್ನು ನಂತರ ಪ್ರಶ್ನೆ, ಸಿಂಧೂ ನಾಗರಿಕತೆಯ ಅಂತ್ಯಕ್ಕೆ ಕಾರಣವಾದ ಯಾವುದಾದರೂ ಎರಡು ಕಾರಣಗಳನ್ನು ತಿಳಿಸಿ. ಸಿಂಧೂ ನಾಗರಿಕತೆಯ ಅಂತ್ಯಕ್ಕೆ ಕಾರಣವಾದ ಯಾವುದಾದ್ರೂ ಎರಡು ಕಾರಣ ಅಂದರೆ ಒಂದು ಆರ್ಯರ ಆಕ್ರಮಣ, ಇನ್ನೊಂದು ಪ್ರಕೃತಿ ವಿಕೋಪ ಅಂತಕ್ಕಂಥ ನೋಡ್ತೀವಿ. ಒಂದು ಆರ್ಯರ ಆಕ್ರಮಣ, ಇನ್ನೊಂದು ಪ್ರಕೃತಿ ವಿಕೋಪ. ಇನ್ನಂತರ ಅಧ್ಯಾಯ ನಾಲ್ಕು ಪಾಯಿಂಟ್ ಒಂದು ವೈದಿಕ ಸಂಸ್ಕೃತಿ. ವೈದಿಕ ಸಂಸ್ಕೃತಿ ಬಗ್ಗೆ ನೋಡೋಣ. ಯಾವುದಾದ್ರೂ ಎರಡು ವೇದಗಳನ್ನು ಹೆಸರಿಸಿ. ಯಾವುದಾದ್ರೂ ಎರಡು ವೇದಗಳನ್ನು ಹೆಸರಿಸಿ ಅಂದರೆ ಒಂದು ಋಗ್ವೇದ, ಎರಡು ಯಜುರ್ವೇದ, ಸಾಮವೇದ, ಅಥರ್ವಣವೇದ. ಒಟ್ಟು ನಾಲ್ಕು ವೇದಗಳು ನೋಡ್ತೀವಿ ರೀ. ಒಂದು ಋಗ್ವೇದ, ಎರಡು ಯಜುರ್ವೇದ, ಮೂರು ಸಾಮವೇದ, ನಾಲ್ಕನೇದು ಅಥರ್ವಣ ವೇದನ ಅಂತಕ್ಕಂಥ ನೋಡ್ತೀವಿ. ವೈದಿಕ ನಾಗರಿಕತೆಯಲ್ಲಿ ರಾಜನಿಗೆ ಯಾವ ಎರಡು ರಾಜಕೀಯ ಸಂಸ್ಥೆಗಳು ಸಹಾಯ ಮಾಡುತ್ತಿದ್ದವು? ವೈದಿಕ ನಾಗರಿಕತೆಯಲ್ಲಿ ರಾಜನಿಗೆ ಯಾವ ಎರಡು ರಾಜಕೀಯ ಸಂಸ್ಥೆಗಳು ಸಹಾಯ ಮಾಡುತ್ತಿದ್ದರೆ ಒಂದು ಸಭಾ ಮತ್ತು ಇನ್ನೊಂದು ಸಮಿತಿ. ಸಭಾ ಮತ್ತು ಸಮಿತಿ, ಸಭಾ ಮತ್ತು ಸಮಿತಿ ವೈದಿಕ ನಾಗರಿಕತೆಯಲ್ಲಿ ರಾಜನಿಗೆ ರಾಜಕೀಯವಾಗಿ ಸಲಹೆಗಳು ನೀಡ್ತಕ್ಕಂಥ ಸಂಸ್ಥೆಗಳಾಗಿದ್ದವು. ನಂತರದ್ದು ಯಾವುದಾದ್ರೂ ಎರಡು ವರ್ಗಗಳನ್ನು ಹೆಸರಿಸಿ. ನೋಡಿ, ಯಾವುದಾದ್ರೂ ಎರಡು ವರ್ಗಗಳಂದರೆ ಒಂದು ಬ್ರಾಹ್ಮಣ, ಇನ್ನೊಂದು ಕ್ಷತ್ರಿಯ. ಒಟ್ಟು ನಾಲ್ಕು ವರ್ಗಗಳು ಕಾಣ್ತೀವಿ. ಅದರಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತಕ್ಕಂಥದ್ದು ಯಾವುದಾದ್ರೂ ಎರಡನ್ನು ಹೇಳ್ಬೋದು, ಬ್ರಾಹ್ಮಣ ಮತ್ತು ಕ್ಷತ್ರಿಯ. ನಂತರ ಪ್ರಶ್ನೆ, ಆರ್ಯರ ಯಾವುದಾದ್ರೂ ಎರಡು ಆಶ್ರಮಗಳನ್ನು ಹೆಸರಿಸಿ. ನೋಡಿ, ಆರ್ಯರ ಯಾವುದಾದ್ರೂ ಎರಡು ಆಶ್ರಮಗಳು ಅಂದರೆ ಅಂದರೆ ಒಂದು ಬ್ರಹ್ಮಚಾರ್ಯ, ಎರಡು ಗೃಹಸ್ಥ. ನೋಡಿ, ಬ್ರಹ್ಮಚಾರ್ಯ ಶಿಕ್ಷಣದ ಅವಧಿಯಾಗಿರುತ್ತೆ, ಗೃಹಸ್ಥ ಅಂದರೆ ವೈವಾಹಿಕ ಜೀವನ ನೋಡ್ತೀವಿ. ವಾನಪ್ರಸ್ಥ ಮತ್ತು ಸನ್ಯಾಸಿ ಅಂತಕ್ಕಂಥದ್ದು ಎರಡು, ಮೂರು ಮತ್ತು ನಾಲ್ಕು ಆಗಿರ್ತಕ್ಕಂಥ ಆಶ್ರಮಗಳು. ಇಲ್ಲಿ ಎರಡು ಯಾವುದಾದ್ರು ಎರಡು ಅಂದರೆ ಒಂದು ಬ್ರಹ್ಮಚಾರ್ಯ, ಇನ್ನೊಂದು ಗೃಹಸ್ಥ ಅಂತಕ್ಕಂಥದ್ದು. ನಂತರದ ಪ್ರಶ್ನೆ, ವೈದಿಕ ಜನರ ಯಾವುದಾದ್ರೂ ಎರಡು ಮನೋರಂಜನೆಗಳನ್ನು ಹೆಸರಿಸಿ. ನೋಡಿ, ವೈದಿಕ ಜನರ ಯಾವುದಾದ್ರು ಎರಡು ಮನರಂಜನೆಗಳನ್ನು ಹೆಸರಿಸಿ ಅಂದರೆ ಜೂಜಾಡುವುದು, ರಥ ಓಡಿಸುವುದು ಮತ್ತು ಕುದುರೆ ಓಡಿಸುವ ಸ್ಪರ್ಧೆ, ಸಂಗೀತ, ನೃತ್ಯ. ನೋಡಿ, ಜೂಜಾಡುವುದು, ರಥ ಓಡಿಸುವ ಸ್ಪರ್ಧೆ. ವೈದಿಕ ಕಾಲದ ಯಾರಾದರೂ ಇಬ್ಬರು ಮಹಿಳಾ ವಿದ್ವಾಂಸರನ್ನು ಹೆಸರಿಸಿ. ವೈದಿಕ ಕಾಲದ ಯಾರಾದರೂ ಇಬ್ಬರು ಮಹಿಳಾ ವಿದ್ವಾಂಸರಂದರೆ ಗಾರ್ಗಿ, ಮೈತ್ರಿ ಅಂತಕ್ಕಂಥವ್ರು. ಇನ್ನು ಅಪೋಲೋ, ಶಾಶ್ವತಿ, ಲೋಪಮುದ್ರೆ ಅಂತಕ್ಕಂಥವ್ರು ಕೂಡ ಆ ಕಾಲದ ಶ್ರೇಷ್ಠ ಮಹಿಳಾ ವಿದ್ವಾಂಸರಾಗಿದ್ದರು. ಇಲ್ಲಿ ಗಾರ್ಗಿ ಮತ್ತು ಮೈತ್ರಿ ಅಂತಕ್ಕಂಥ ನೆನ್ಪಿಡ್ತಕ್ಕಂಥ ವಿಷಯಗಳಿವೆ. ನಂತರದು ಅಧ್ಯಾಯ ನಾಲ್ಕು ಪಾಯಿಂಟ್ ಎರಡು, ಹೊಸ ಮತಗಳ ಉದಯ. ಪ್ರಶ್ನೆ ಒಂದು, ವರ್ಧನ ವರ್ಧಮಾನ ತಂದೆ ತಾಯಿ ಯಾರು? ನೋಡಿ, ವರ್ಧಮಾನ ಮಹಾವೀರನ ತಂದೆ ತಾಯಿ, ತಂದೆ ಸಿದ್ಧಾರ್ಥ, ತಾಯಿ ತ್ರಿಶೂಲಾದೇವಿ. ನೋಡಿ, ತಂದೆ ಯಾರೇ? ಸಿದ್ಧಾರ್ಥ, ತಾಯಿ ತ್ರಿಶೂಲಾದೇವಿ. ಎರಡನೇ ಪ್ರಶ್ನೆ, ವರ್ಧಮಾನ ತ್ರಿರತ್ನಗಳಲ್ಲಿ ಯಾವುದಾದ್ರೂ ಎರಡನ್ನು ತಿಳಿಸಿ. ನೋಡಿ, ವರ್ಧಮಾನ ತ್ರಿರತ್ನಗಳು ಯಾವ್ದಾರು ಎರಡು ಅಂದರೆ ಒಂದು ಸಮ್ಯಕ್ ಜ್ಞಾನ, ಇನ್ನೊಂದು ಸಮ್ಯಕ್ಕೆ ನಂಬಿಕೆ, ಇನ್ನೊಂದು ಸಮ್ಯಕ್ಕೆ ನಡತೆ. ಅಂದರೆ ಒಳ್ಳೆಯ ಜ್ಞಾನ, ಒಳ್ಳೆಯ ನಂಬಿಕೆ, ಒಳ್ಳೆಯ ನಡತೆ ಅಂತಕ್ಕಂಥದ್ದು. ಇಲ್ಲಿ ತ್ರಿರತ್ನಗಳಲ್ಲಿ ಎರಡು, ಒಳ್ಳೆಯ ನಂಬಿಕೆ, ಒಳ್ಳೆಯ ಜ್ಞಾನ. ಇನ್ನು ಜೈನ ಸಭೆಗಳು ಎಲ್ಲಿ ಜರುಗಿದವು? ನೋಡಿ, ಜೈನ ಧರ್ಮದಲ್ಲಿ ಎರಡು ಸಭೆಗಳು ನಡೀತವೆ. ಮೊದಲನೇ ಸಭೆ ಪಾಟ್ಲಿಪುತ್ರದಲ್ಲಿ, ಎರಡನೇ ಸಭೆ ವಲ್ಲಭಿಯಲ್ಲಿ ನಡೆಯುತ್ತೆ. ಮೊದಲನೇ ಸಭೆಯಲ್ಲಿ ಪಾಟ್ಲಿಪುತ್ರ, ಎರಡನೇ ಸಭೆ ವಲ್ಲಭಿಯಲ್ಲಿ ನಡೆಯುತ್ತೆ. ಇನ್ನು ನಂತರದ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಜೈನ ಧರ್ಮದ ಪಂಗಡಗಳು ಯಾವ್ಯಾವು? ಜೈನ ಧರ್ಮದ ಪಂಗಡಗಳು ಶ್ವೇತಾಂಬರ ಮತ್ತೊಂದು ದಿಗಂಬರ. ನೋಡಿ, ಜೈನ ಧರ್ಮದ ಎರಡು ಪಂಗಡಗಳು ಶ್ವೇತಾಂಬರ ಮತ್ತು ದಿಗಂಬರ. ಐದನೇ ಪ್ರಶ್ನೆ, ಬುದ್ಧನ ತಂದೆ ತಾಯಿ ಯಾರು? ನೋಡಿ, ಬುದ್ಧನ ತಂದೆ ಶುದ್ಧೋಧನ ಮತ್ತು ತಾಯಿ ಮಾಯಾದೇವಿ. ಬುದ್ಧನ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಬುದ್ಧ ಬೋಧಿಸಿದ ಆರ್ಯ ಸತ್ಯಗಳಲ್ಲಿ ಯಾವುದಾದರೂ ಎರಡನ್ನು ತಿಳಿಸಿ. ಬುದ್ಧ ಬೋಧಿಸಿರ್ತಕ್ಕಂಥ ಆರ್ಯ ಸತ್ಯಗಳಲ್ಲಿ ಎರಡಂದರೆ ಒಂದು, ಪ್ರಾಪಂಚಿಕ ಜೀವನವು ದುಃಖಮಯವಾಗಿದೆ. ಒಂದನೇದೇನ್ರಿ, ಪ್ರಾಪಂಚಿಕ ಜೀವನ ದುಃಖಮಯವಾಗಿದೆ. ಎರಡನೇದು, ಆಸೆಯೇ ದುಃಖಕ್ಕೆ ಮೂಲ ಕಾರಣ. ನೋಡಿ, ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂತಕ್ಕಂಥದ್ದು ಎರಡನೇದು ಆಗಿದೆ. ನಂತರದ ಪ್ರಶ್ನೆ ಏಳನೇದು, ಬೌದ್ಧ ಧರ್ಮಕ್ಕೆ ರಾಜಾಶ್ರಯ ನೀಡಿದ ಯಾರಾದರೂ ಇಬ್ಬರು ಅರಸರನ್ನು ಹೆಸರಿಸಿ. ನೋಡಿ, ಬೌದ್ಧ ಧರ್ಮಕ್ಕೆ ರಾಜಾಶ್ರಯ ನೀಡಿದ ಯಾರಾದರೂ ಇಬ್ಬರು ಅರಸರನ್ನು ಹೆಸರಿಸಿ ಅಂದರೆ ಒಬ್ಬರು ಇಲ್ಲಿ ಆಶ್ರಯ ನೀಡಿದರು ಇಬ್ಬರು ಅರಸರದರ, ಅಶೋಕ ಮತ್ತು ಕನಿಷ್ಕ. ಇನ್ನು ಹರ್ಷವರ್ಧನ್ ಕೂಡ ಆ ಒಂದು ಧರ್ಮಕ್ಕೆ ರಾಜಾಶ್ರಯ ನೀಡ್ತಾನೆ, ನೆನಪಿರಲಿ. ಅಶೋಕ ಮತ್ತು ಕನಿಷ್ಕ ಬೌದ್ಧ ಧರ್ಮಕ್ಕೆ ಆಶ್ರಯ ನೀಡತಕ್ಕಂಥ ಅರಸರಾಗಿದ್ದಾರೆ. ಎಂಟನೇ ಪ್ರಶ್ನೆ, ತ್ರಿಪೀಠಕಗಳಲ್ಲಿ ಯಾವುದಾದ್ರೂ ಎರಡನ್ನು ತಿಳಿಸಿ. ತ್ರಿಪೀಠಕಗಳಲ್ಲಿ ವಿನಯ ಪೀಠಿಕ, ಸುತ್ಪೀಠಿಕ, ಅಭಿಧಮ್ಮ ಪೀಠಿಕ. ನೋಡಿ, ಎರಡು ನೆನಪಿಟ್ರಿ, ವಿನಯ ಪೀಠಿಕ, ಸುತ್ಪೀಠಿಕ, ಅಭಿಧಮ್ಮ ಪೀಠಿಕ ಅಂತಕ್ಕಂಥದ್ದು. ನಂತರದ ಪ್ರಶ್ನೆ, ಬೌದ್ಧ ಧರ್ಮದ ಪಂಥಗಳನ್ನು ಹೆಸರಿಸಿ. ನೋಡಿ, ಬೌದ್ಧ ಧರ್ಮದ ಪಂಥಗಳು ಒಂದು ಬೌದ್ಧ ಧರ್ಮ ಪಂಥ ಅಂದರೆ ಎರಡದವ, ಒಂದು ಹೀನಯಾನ ಮತ್ತೊಂದು ಮಹಾಯಾನ. ನೆನಪಿರಲಿ, ಬೌದ್ಧ ಧರ್ಮದ ಎರಡು ಪಂಥಗಳಂದರೆ ಒಂದು ಹೀನಯಾನ, ಇನ್ನೊಂದು ಮಹಾಯಾನ. ನೆನಪಿರಲಿ. ಜೈನ ಧರ್ಮದ ಎರಡು ಪಂಗಡಗಳು, ಒಂದು ಶ್ವೇತಾಂಬರ, ಇನ್ನೊಂದು ದಿಗಂಬರ. ಅದೇ ಥರನಾಗಿ ಬೌದ್ಧ ಧರ್ಮದ ಪಂಥಗಳಂದರೆ ಒಂದು ಹೀನಯಾನ, ಇನ್ನೊಂದು ಮಹಾಯಾನ ಅಂತಕ್ಕಂಥ ನಾವಿಲ್ಲಿ ನೋಡ್ತೀವಿ. ನಂತರದ ಅಧ್ಯಾಯ ನಾಲ್ಕು ಪಾಯಿಂಟ್ ಮೂರು ಮೌರ್ಯರು ಅಂತಕ್ಕಂಥ ಪಾಠದ ಮೇಲೆ ನೋಡೋಣ. ಪ್ರಶ್ನೆ ಈ ಥರದ, ಮಸ್ಕಿ ಶಾಸನದ ಪ್ರಾಮುಖ್ಯತೆ ಏನು? ಒಂದನೇ ಪ್ರಶ್ನೆ, ಮಸ್ಕಿ ಶಾಸನದ ಪ್ರಾಮುಖ್ಯತೆ ಏನಂದರೆ, ಮಸ್ಕಿ ಶಾಸನದಲ್ಲಿ ರಾಜನನ್ನು ಪ್ರಿಯದರ್ಶಿ ಮತ್ತು ದೇವನಾಮ ಪ್ರಿಯ ಅಶೋಕಾಸ್ ಎಂದು ಉಲ್ಲೇಖವಿದ್ದು, ಪ್ರಿಯದರ್ಶಿ ರಾಜ ಅಶೋಕನಲ್ಲದೆ ಬೇರೆ ಯಾರೂ ಅಲ್ಲ ಎಂಬುದನ್ನು ದೃಢಪಡಿಸುತ್ತದೆ. ನೋಡಿ, ಮಸ್ಕಿ ಶಾಸನ ಪ್ರಾಮುಖ್ಯತೆ ಏನಂದ್ರಪ್ಪ ಅಂದರೆ, ಮಸ್ಕಿ ಶಾಸನದಲ್ಲಿ ರಾಜನನ್ನ ಪ್ರಿಯದರ್ಶಿ ಮತ್ತು ದೇವನಾಮ ಪ್ರಿಯ ಅಶೋಕಾಸ್ ಎಂದು ಉಲ್ಲೇಖ ಉಲ್ಲೇಖವಿದ್ದು, ಪ್ರಿಯದರ್ಶಿ ರಾಜ ಅಶೋಕನಲ್ಲದೆ ಬೇರ್ಯಾರೂ ಅಲ್ಲ ಎಂಬುದನ್ನು ದೃಢಪಡಿಸುತ್ತದೆ. ಇನ್ನು ಎರಡನೇ ಪ್ರಶ್ನೆ, ಮೆಗಸ್ತಾನಿಸ್ ಯಾರು? ನೋಡಿ, ಮೆಗಸ್ತಾನಿಸ್ ಯಾರಂದರೆ ಮತ್ತು ಅವನ ಕೃತಿಯನ್ನು ಹೆಸರಿಸಂದರೆ, ಮೆಗಸ್ತಾನಿಸ್ ಒಬ್ಬ ಗ್ರೀಕಿನ ರಾಯಭಾರಿ, ಅವನ ಕೃತಿ ಇಂಡಿಕಾ. ನೆನಪಿರಲಿ, ಮೆಗಸ್ತಾನಿಸ್ ಒಬ್ಬ ಗ್ರೀಕ್ ದೇಶದ ರಾಯಭಾರಿ, ಅವನ ಕೃತಿ ಇಂಡಿಕಾ ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ಇನ್ನು ನಂತರದ ಪ್ರಶ್ನೆ, ಮೂರನೇ ಪ್ರಶ್ನೆ, ವಿಶಾಖದತ್ತನ ಯಾವುದಾದ್ರೂ ಎರಡು ಕೃತಿಗಳನ್ನ ಹೆಸರಿಸಿ. ನೋಡಿ, ವಿಶಾಖದತ್ತನ ಯಾವ್ದೆರಡು ಕೃತಿಗಳಂದರೆ ಒಂದು ಮುದ್ರಾ ರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತಂ. ಒಂದು ಮುದ್ರಾ ರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತಂ. ನಾಲ್ಕನೇ ಪ್ರಶ್ನೆ, ಮೌರ್ಯ ಸಂತತಿ ಇತಿಹಾಸ ತಿಳಿಯಲು ಸಹಾಯಕವಾಗಿರುವ ಯಾವುದಾದ್ರೂ ಎರಡು ಆಧಾರಗಳನ್ನು ಹೆಸರಿಸಿ. ನೋಡಿ, ಮೌರ್ಯ ಸಂತತಿಯ ಇತಿಹಾಸ ತಿಳಿಯಲು ಸಹಾಯಕವಾಗಿರುವ ಯಾವುದಾದ್ರೂ ಎರಡು ಆಧಾರಗಳನ್ನು ಹೆಸರಿಸಂದರೆ ಒಂದು ಕೌಟಿಲ್ಯನ ಅರ್ಥಶಾಸ್ತ್ರ, ಮತ್ತೊಂದು ಮೆಗಸ್ತಾನಿಸನ ಇಂಡಿಕಾ. ನೆನಪಿರಲಿ, ಒಂದು ಕೌಟಿಲ್ಯನ ಅರ್ಥಶಾಸ್ತ್ರ, ಮತ್ತೊಂದು ಮೆಗಸ್ತಾನಿಸನ ಇಂಡಿಕಾ ಗ್ರಂಥ ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ಇನ್ನು ನಂತರದ ಪ್ರಶ್ನೆ, ಐದನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅಶೋಕನ ಶಾಸನಗಳು ದೊರಕಿರುವ ಯಾವುದಾದರೂ ಎರಡು ಸ್ಥಳಗಳನ್ನು ಹೆಸರಿಸಿ. ನೋಡಿ, ಐದನೇ ಪ್ರಶ್ನೆ ಈ ಥರದ, ಕರ್ನಾಟಕದಲ್ಲಿ ಅಶೋಕನ ಶಾಸನಗಳು ದೊರಕಿರುವ ಯಾವುದಾದರೂ ಎರಡು ಸ್ಥಳಗಳನ್ನು ಹೆಸರಿಸಂದರೆ ಒಂದು ರಾಯಚೂರು ಜಿಲ್ಲೆಯ ಮಸ್ಕಿ ಶಾಸನ, ಮತ್ತೊಂದು ಯಾದಗಿರಿ ಜಿಲ್ಲೆಯ ಸನ್ನತಿ ಶಾಸನ. ಇದು ಯಾದಗಿರಿ ಜಿಲ್ಲೆ ಬರಲ್ಲ, ಕಲಬುರಗಿ ಜಿಲ್ಲೆಯ ಸನ್ನತಿ ಶಾಸನ ಅಂತಕ್ಕಂಥದ್ದು ತಲೆಯಲ್ಲಿರಲಿ. ನಂತರ ಪ್ರಶ್ನೆ, ಮೌರ್ಯರ ಅವಧಿಯಲ್ಲಿ ಅಸ್ತಿತ್ವದಲ್ಲಿದ್ದ ಎರಡು ಬಗೆಯ ನ್ಯಾಯಾಲಯಗಳು ಯಾವುವು? ನೋಡಿ, ಮೌರ್ಯರ ಅವಧಿಯಲ್ಲಿ ಅಸ್ತಿತ್ವದಲ್ಲಿದ್ದ ಎರಡು ಬಗೆಯ ನ್ಯಾಯಾಲಯಗಳು ಯಾವುವು ಅಂದರೆ ಒಂದು ಧರ್ಮಸ್ಥಯ, ಇನ್ನೊಂದು ಕಂಟಕ ಶೋಧಕ ಶೋಧನೆ ಅಂತಕ್ಕಂಥ ನೋಡ್ತೀವಿ. ನೆನಪಿಲ್ಲಿ, ಒಂದು ಧರ್ಮಸ್ಥಯ, ಇನ್ನೊಂದು ಕಂಟಕ ಶೋಧಕ ಅಥವಾ ಶೋಧನೆ ಅಂತಕ್ಕಂಥದ್ದು. ಎರಡು ಮೌರ್ಯ ಕಾಲದಿರ್ತಕ್ಕಂಥ ಎರಡು ಬಗೆಯ ನ್ಯಾಯಾಲಯಗಳು. ನಂತರದ ಪ್ರಶ್ನೆ ಏಳೇದು, ಕೌಟಿಲ್ಯ ಯಾರು, ಅವನ ಪ್ರಸಿದ್ಧ ಕೃತಿ ಯಾವುದು? ನೋಡಿ, ಕೌಟಿಲ್ಯ ಯಾರು, ಅವನ ಪ್ರಸಿದ್ಧ ಕೃತಿ ಅಂದರೆ ಕೌಟಿಲ್ಯ ಚಂದ್ರಗುಪ್ತ ಮೌರ್ಯನ ಗುರು ಮತ್ತು ರಾಜನೀತಿ ನಿಪುಣ. ಇವನ ಪ್ರಸಿದ್ಧ ಗ್ರಂಥ ಅರ್ಥಶಾಸ್ತ್ರ. ನೋಡಿ, ಕೌಟಿಲ್ಯ ಚಂದ್ರಗುಪ್ತ ಮೌರ್ಯನ ಗುರು ಮತ್ತು ರಾಜನೀತಿ ನಿಪುಣ, ಪ್ರಾಚೀನ ಭಾರತದ ರಾಜನೀತಿ ನಿಪುಣ. ಇವನ ಪ್ರಸಿದ್ಧ ಗ್ರಂಥ ಅರ್ಥಶಾಸ್ತ್ರ ಆಗಿದೆ. ನಂತರ ಪ್ರಶ್ನೆ, ಧರ್ಮ ಮಹಾಮಾತ್ರರನ್ನು ನೇಮಿಸಿದ ಅರಸ ಯಾರು, ಅವರ ಕರ್ತವ್ಯ ಏನಾಗಿತ್ತು? ನೋಡಿ, ಧರ್ಮ ಮಹಾಮಾತ್ರ ನೇಮ್ ಮಹಾಮಾತ್ರರನ್ನು ನೇಮಿಸಿದ ಅರಸ ಅಶೋಕ. ಅವರ ಕರ್ತವ್ಯ ಏನಂದರೆ ಅವರ ಕರ್ತವ್ಯ ಮಹಿಳೆಯರ ರಕ್ಷಣೆ ಮತ್ತು ಧರ್ಮ ಜಾಗೃತಿ. ನೋಡಿ, ಅವರ ಕರ್ತವ್ಯ ಅಂದರೆ ಮಹಿಳೆಯರ ರಕ್ಷಣೆ ಮತ್ತು ಧರ್ಮ ಜಾಗೃತಿ ಅವರ ಕರ್ತವ್ಯ ಆಗಿತ್ತು. ನಂತರ ಪ್ರಶ್ನೆ, ಶಾತವಾಹನರ ಯಾರಾದರೂ ಇಬ್ಬರು ಪ್ರಮುಖ ದೊರೆಗಳನ್ನು ಹೆಸರಿಸಿ. ನೋಡಿ, ಶಾತವಾಹನರ ಯಾರಾದರೂ ಇಬ್ಬರು ಪ್ರಮುಖ ದೊರೆಗಳನ್ನು ಹೆಸರಿಸಿ ಅಂದರೆ ಒಬ್ಬರು ಸಿಮುಖ, ಮತ್ತೊಬ್ಬ ಗೌತಮಿ ಪುತ್ರ ಶಾತಕರ್ಣಿ. ಸಿಮುಖ ಮತ್ತೊಬ್ಬ ಗೌತಮಿ ಪುತ್ರ ಶಾತಕರ್ಣಿ. ಇನ್ನು ಹತ್ತನೇ ಪ್ರಶ್ನೆ, ಶಾತವಾಹನರ ಯಾವುದಾದರೂ ಎರಡು ವಾಸ್ತುಶಿಲ್ಪ ಕೇಂದ್ರಗಳನ್ನು ಹೆಸರಿಸಿ. ನೋಡಿ, ಶಾತವಾಹನ ಕಾಲ ಎರಡು ವಾಸ್ತುಶಿಲ್ಪ ಕೇಂದ್ರ ಅಂದರೆ ಒಂದು ಅಮರಾವತಿ, ಎರಡು ನಾಗಾರ್ಜುನ ಕೊಂಡ. ನೆನಪಿರಲಿ, ಒಂದು ಅಮರಾವತಿ, ಇನ್ನೊಂದು ನಾಗಾರ್ಜುನ ಕೊಂಡ ಅಂತಕ್ಕ ನೋಡ್ತೀವಿ. ಜೊತೆಗೆ ನಾಸಿಕ್ ಶಾಸನ ಕೂಡ ಇವರ ಕಾಲದ ಶ್ರೇಷ್ಠ ಆಗಿತ್ತು ಅಂತಕ್ಕಂಥ ನೋಡ್ತೀವಿ. ನಾಲ್ಕನೇ ಪ್ರಶ್ನೆ, ಸಾರಿ ಅಧ್ಯಾಯ ನಾಲ್ಕು ಪಾಯಿಂಟ್ ನಾಲ್ಕು ಕುಶಾನರು. ಅಧ್ಯಾಯ ನಾಲ್ಕು ಪಾಯಿಂಟ್ ನಾಲ್ಕು ಆದರೆ ಕುಶಾನ್ ಅಂತಕ್ಕಂಥ ನೋಡ್ತೀವಿ. ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಕನಿಷ್ಕನ ಯಾವುದಾದ್ರೂ ಎರಡು ಕ್ರಮಗಳನ್ನು ಬರೆಯಿರಿ. ನೋಡಿ, ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಕನಿಷ್ಕನ ಯಾವುದೇ ಎರಡು ಕ್ರಮಗಳಂದರೆ ಒಂದು ಇಲ್ಲಿ ಒಂದು ಆತ ಬೌದ್ಧ ಧರ್ಮಕ್ಕೆ ರಾಜಾಶ್ರಯವನ್ನು ನೀಡ್ತಾನೆ ಮತ್ತು ಇದನ್ನು ಬೌದ್ಧ ಭಿಕ್ಷುಗಳಿಗೆ ವಿಸ್ತರಿಸಲಾಗುತ್ತೆ. ಜೊತೆಗೆ ವಿಹಾರಗಳು ಮತ್ತು ಮಠಗಳ ಮಠಗಳನ್ನು ಭಿಕ್ಷುಗಳ ಉಪಯೋಗಕ್ಕಾಗಿ ಕಟ್ಟಲಾಗುತ್ತೆ. ನೋಡಿ, ಅಲ್ಲಿ ರಾಜಾಶ್ರಯ ಕೊಡ್ತಾನೆ, ಬೌದ್ಧ ಭಿಕ್ಷುಗಳಿಗೆ ಅದನ್ನು ವಿಸ್ತರಿಸ್ತಾನೆ, ಜೊತೆಗೆ ವಿಹಾರಗಳು ಮತ್ತು ಮಠಗಳನ್ನು ಭಿಕ್ಷುಗಳ ಉಪಯೋಗಕ್ಕಾಗಿ ಆತ ಏನು ಮಾಡ್ತಾನೆ ರೀ, ಕಟ್ತಾನೆ. ಇನ್ನು ಎರಡನೇ ಪ್ರಶ್ನೆ, ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಏಕೆ ನಡೆಸಲಾಯಿತು, ಯಾವಾಗ? ನೋಡಿ, ಅಂದು ಬೌದ್ಧ ಧರ್ಮದಲ್ಲಿ ತಲೆದೋರಿದ ವಿವಾದಗಳನ್ನು ಪರಿಹರಿಸುವುದಕ್ಕಾಗಿ ಸಾಮಾನ್ಯ ಶಕ ಒಂದು ನೂರ ಎರಡರಲ್ಲಿ ನಡೆಸಲಾಗುತ್ತೆ. ನಂತರ ಪ್ರಶ್ನೆ, ಅಧ್ಯಾಯ ನಾಲ್ಕು ಪಾಯಿಂಟ್ ಐದು ಗುಪ್ತರು.
ಒಂದು ಕಾಳಿದಾಸನ ಯಾವುದಾದ್ರೂ ಎರಡು ಕೃತಿಗಳನ್ನೇ ತಿಳಿಸಿ. ಕಾಳಿದಾಸನ ಎರಡು ಕೃತಿಗಳು, ಒಂದು ವಿಕ್ರಮೋರ್ವಶಿಯ, ಎರಡು ಮೇಘದೂತ, ಮೂರು ಶಾಕುಂತಲ, ಕುಮಾರ ಸಂಭವ, ರಘುವಂಶ ಅಂತಕ್ಕಂಥ ನೋಡ್ತೀವಿ. ಈ ನಂತರ ಪ್ರಶ್ನೆ ಎರಡನೇದು, ಗುಪ್ತರ ಇತಿಹಾಸ ತಿಳಿಯಲು ಸಹಾಯಕವಾಗಿರುವ ಯಾವುದಾದ್ರೂ ಎರಡು ಮೂಲಾಧಾರಗಳನ್ನು ತಿಳಿಸಿ. ಗುಪ್ತರ ಇತಿಹಾಸ ತಿಳಿಯಲು ಸಹಾಯಕವಾಗಿರುವ ಯಾವುದಾದ್ರು ಎರಡು ಮೂಲ ಮೂಲಾಧಾರ ಅಂದರೆ ಒಂದು ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಎರಡು ಕಾಳಿದಾಸನ ಕೃತಿಗಳು. ನಂತರ ಪ್ರಶ್ನೆ ಮೂರನೇ ಪ್ರಶ್ನೆ, ಸಮುದ್ರಗುಪ್ತನಿಂದ ಸೋಲಿಸಲ್ಪಟ್ಟ ಯಾರಾದರೂ ಇಬ್ಬರು ಉತ್ತರ ಭಾರತ ರಾಜರುಗಳನ್ನು ಹೆಸರಿಸಿ. ನಂದಿವರ್ಮ ಮತ್ತು ನಾಗದತ್ತ. ನೋಡ್ರಿ, ಸಮುದ್ರಗುಪ್ತನಿಂದ ಸೋಲಿಸಲ್ಪಟ್ಟ ಯಾರಾದರೂ ಇಬ್ಬರು ಉತ್ತರ ಭಾರತ ರಾಜರಂದರೆ ಒಬ್ಬರು ನಂದಿವರ್ಮ, ಇನ್ನೊಬ್ಬ ನಾಗದತ್ತ. ನಾಲ್ಕನೇ ಪ್ರಶ್ನೆ ಈ ಥರದ, ಗುಪ್ತರ ಎರಡು ರಾಜಧಾನಿ ರಾಜಧಾನಿಗಳು ಯಾವ್ಯಾವು? ಒಂದು ಪಾಟಲಿಪುತ್ರ, ಇನ್ನೊಂದು ಉಜ್ಜಯಿನಿ. ಈಗ ನಂತರದ ಐದನೇ ಪ್ರಶ್ನೆ, ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ವಿವರಿಸುವ ಶಾಸನ ಯಾವುದು? ನೋಡಿ, ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ವಿವರಿಸ್ತಕ್ಕಂಥ ಶಾಸನ ಅಲಹಾಬಾದ್ ಸ್ತಂಭ ಶಾಸನ. ಇದನ್ನು ರಚಿಸಿದವರು ಸಮುದ್ರಗುಪ್ತನ ದಂಡನಾಯಕ ಹಾಗೂ ಆಸ್ಥಾನ ಕವಿಯಾದ ಹರಿಸೇನ ಇದನ್ನು ರಚಿಸ್ತಾನೆ. ನಂತರ ಪ್ರಶ್ನೆ ಆರನೇದು, ಗುಪ್ತರ ಕಾಲದ ಇಬ್ಬರು ಪ್ರಮುಖ ಕವಿಗಳನ್ನು ಹೆಸರಿಸಿ. ಕಾಳಿದಾಸ, ಅಮರಸಿಂಹ. ಗುಪ್ತರ ಕಾಲದ ಇಬ್ಬರು ಕವಿಗಳು, ಒಬ್ಬರು ಕಾಳಿದಾಸ, ಇನ್ನೊಬ್ಬರು ಅಮರಸಿಂಹ ಅಂತಕ್ಕಂಥವ್ರು. ನಂತರದ ಏಳನೇ ಪ್ರಶ್ನೆ, ಪಾಯಿಯಾನ ಯಾರು? ಅವನು ಏಕೆ ಭಾರತಕ್ಕೆ ಬಂದನು? ಪಾಯಿಯಾನ ಒಬ್ಬ ಚೀನಿ ಯಾತ್ರಿಕ, ಬೌದ್ಧ ಧರ್ಮದ ತತ್ವಗಳನ್ನು ಅಧ್ಯಯನ ಮಾಡುವ ಸಲುವಾಗಿ ಭಾರತಕ್ಕೆ ಬರ್ತಾನೆ. ಪಾಯಿಯಾನೊಬ್ಬ ಚೀನಿ ಯಾತ್ರಿಕ, ಬೌದ್ಧ ಧರ್ಮದ ತತ್ವಗಳನ್ನು ಅಧ್ಯಯನ ಮಾಡುವ ಸಲುವಾಗಿ ಭಾರತಕ್ಕೆ ಬಂದನು. ಎಂಟನೇ ಪ್ರಶ್ನೆ, ಸಮುದ್ರಗುಪ್ತನಿಂದ ಸೋಲಿಸಲ್ಪಟ್ಟ ಯಾರಾದರೂ ಇಬ್ಬರು ದಕ್ಷಿಣ ಭಾರತದ ರಾಜರುಗಳನ್ನು ಹೆಸರಿಸಿ. ನೋಡಿ, ಸಮುದ್ರಗುಪ್ತನಿಂದ ಸೋಲಿಸಲ್ಪಟ್ಟ ಇಬ್ಬರು ದಕ್ಷಿಣ ಭಾರತ ರಾಜರಂದರೆ ಒಬ್ಬರು ಕೋಸಲದ ಮಹೇಂದ್ರ, ಇನ್ನೊಬ್ಬ ದೇವರಾಷ್ಟ್ರದ ಕುಬೇರ, ಜೊತೆಗೆ ಕಂಚಿಯ ವಿಷ್ಣುಗೋಪ ಕೂಡ ಇರ್ತಾನೆ. ಇನ್ನು ನಂತರದ ಒಂಬತ್ತನೇ ಪ್ರಶ್ನೆ, ಗುಪ್ತರ ಕಾಲದ ಯಾವುದಾದ್ರೂ ಎರಡು ಹೆಸರಾಂತ ವಿಶ್ವವಿದ್ಯಾಲಯಗಳನ್ನು ಹೆಸರಿಸಿ. ಒಂದು ತಕ್ಷಶೀಲ, ಇನ್ನೊಂದು ನಳಂದ. ನೆನಪಿರಲಿ, ಗುಪ್ತರ ಕಾಲದ ಯಾವ್ದಾದ್ರು ಎರಡು ವಿಶ್ ಹೆಸರಾಂತ ವಿಶ್ವವಿದ್ಯಾಲಯ ಅಂದರೆ ಒಂದು ತಕ್ಷಶೀಲ, ಇನ್ನೊಂದು ನಳಂದ ಅಂತಕ್ಕಂಥದ್ದು. ಹತ್ತನೇದು, ವರಾಹಮಿಹಿರನ ಯಾವುದಾದ್ರೂ ಎರಡು ಕೃತಿಗಳನ್ನು ಹೆಸರಿಸಿ. ಒಂದು ಪಂಚಸಿದ್ಧಾಂತಿಕ, ಇನ್ನೊಂದು ಬೃಹತ್ ಸಂಹಿತೆ ಅಂತಕ್ಕಂಥದ್ದು. ವರಾಹಮಿಹಿರನ ಎರಡು ಕೃತಿಗಳು, ಒಂದು ಪಂಚಸಿದ್ಧಾಂತಿಕ, ಇನ್ನೊಂದು ಬೃಹತ್ ಸಂಹಿತೆ, ಇನ್ನೊಂದು ಲಘು ಜಾತಕ ಅಂತಕ್ಕಂಥದ್ದು ಕೂಡ ಅದ. ಇನ್ನು ಹನ್ನೊಂದನೇ ಪ್ರಶ್ನೆ, ಗುಪ್ತರ ಕಾಲದ ಯಾವುದಾದರೂ ಎರಡು ವಾಸ್ತುಶಿಲ್ಪದ ಕೇಂದ್ರಗಳನ್ನು ಹೆಸರಿಸಿ. ಒಂದು ಮಥುರಾ, ಇನ್ನೊಂದು ಉದಯಗಿರಿ, ಮತ್ತೊಂದು ಪಾಟ್ಲಿಪುತ್ರ ಕೂಡ ಅವರ ಕಾಲದ ಒಂದು ಶ್ರೇಷ್ಠ ಇದು ಆಗಿದೆ. ಅಧ್ಯಾಯ ನಾಲ್ಕು ಪಾಯಿಂಟ್ ಆರು ಚೋಳರು. ನಾಲ್ಕು ಪಾಯಿಂಟ್ ಆರು ಚೋಳರು. ಒಂದನೇ ಪ್ರಶ್ನೆ, ಒಂದನೇ ರಾಜೇಂದ್ರ ಚೋಳನ ಯಾವುದಾದ್ರೂ ಎರಡು ಬಿರುದುಗಳನ್ನು ತಿಳಿಸಿ. ಒಂದನೇ ರಾಜೇಂದ್ರ ಚೋಳನ ಬಿರುದುಗಳು ಒಂದು ಪಂಡಿತ ಚೋಳ, ಇನ್ನೊಂದು ಗಂಗೈಕೊಂಡ ಚೋಳ. ಎರಡನೇ ಪ್ರಶ್ನೆ, ಸಂಗಮಯುಗದ ಸಂಗಮಯುಗದ ಯಾವುದಾದ್ರೂ ಎರಡು ಪ್ರಸಿದ್ಧ ಕೃತಿಗಳನ್ನು ಹೆಸರಿಸಿ. ಒಂದು ಶಿಲಪ್ಪದಿಗಾರಂ, ಇನ್ನೊಂದು ಮಣಿಮೆಗಲೈ. ಮೂರನೇ ಪ್ರಶ್ನೆ, ತಕ್ಕೋಳಂ ಕದನ ತಕ್ಕೋಳಂ ಕದನ ಯಾವಾಗ ಮತ್ತು ಯಾರ ನಡುವೆ ನಡೆಯಿತು? ತಕ್ಕೋಳಂ ಕದನ ಸಾಮಾನ್ಯ ಶಕ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಚೋಳ ಮತ್ತು ರಾಷ್ಟ್ರಕೂಟರ ನಡುವೆ ನಡೆಯುತ್ತೆ. ಇನ್ನು ಅಧ್ಯಾಯ ನಾಲ್ಕು ಪಾಯಿಂಟ್ ಒಂಬತ್ತು ವರ್ಧನರು ಮತ್ತು ಆರಂಭಿಕ ಚಾಲುಕ್ಯರು. ಒಂದನೇ ಪ್ರಶ್ನೆ, ವರ್ಧನ ತಂದೆ ತಾಯಿಗಳು ಯಾರು? ಹರ್ಷವರ್ಧನ ತಂದೆ ತಾಯಿಗಳು ಯಾರಂದರೆ ಪ್ರಭಾಕರ ವರ್ಧನ ಮತ್ತು ಯಶೋಮತಿ. ಎರಡನೇ ಪ್ರಶ್ನೆ, ಹರ್ಷವರ್ಧನ ಯಾವುದಾದ್ರು ಎರಡು ಸಾಹಿತ್ಯ ಕೃತಿಗಳ ಹೆಸರಿಸಂದರೆ ಹರ್ಷವರ್ಧನ ಸಂಸ್ಕೃತದಲ್ಲಿ ರತ್ನಾವಳಿ, ಪ್ರಿಯದರ್ಶಿಕ ಮತ್ತು ನಾಗಾನಂದ ಎಂಬ ನಾಟಕಗಳನ್ನು ಬರೆದನು. ನಂತರ ಮೂರನೇ ಪ್ರಶ್ನೆ, ಗುಮ್ಮಟೇಶ್ವರ ವಿಗ್ರಹವನ್ನು ಪ್ರತಿಷ್ಠಾಪಿಸಿದವರು ಯಾರು ಮತ್ತು ಎಲ್ಲಿ? ಗುಮ್ಮಟೇಶ್ವರ ವಿಗ್ರಹವನ್ನು ಚಾವುಂಡರಾಯ ಪ್ರತಿಷ್ಠಾಪನೆ ಮಾಡ್ತಾನೆ, ಅದು ಕರ್ನಾಟಕದ ಶ್ರವಣಬೆಳಗೊಳದಲ್ಲಿ. ನಾಲ್ಕನೇ ಪ್ರಶ್ನೆ, ಹಿಮ್ಮಡಿ ಪುಲಿಕೇಶಿಯ ಯಾವುದಾದರೂ ಎರಡು ಬಿರುದುಗಳನ್ನು ಹೆಸರಿಸಿ. ಒಂದು ದಕ್ಷಿಣ ಪತೇಶ್ವರ, ಇನ್ನೊಂದು ಮಹಾರಾಜಾಧಿರಾಜ, ಇನ್ನೊಂದು ಪರಮೇಶ್ವರ ಅಂತಕ್ಕಂಥ ನೋಡ್ತೀವಿ. ಇನ್ನು ಐದನೇ ಪ್ರಶ್ನೆ, ಐಹೊಳೆಯ ಯಾವುದಾದ್ರೂ ಎರಡು ದೇವಾಲಯಗಳನ್ನು ಹೆಸರಿಸಿ. ಒಂದು ಲಾಡ್ಖಾನ್ ದೇವಾಲಯ, ಇನ್ನೊಂದು ದುರ್ಗಾ ದುರ್ಗಾ ದೇವಾಲಯ ನೋಡ್ತೀವಿ. ಇನ್ನು ಆರನೇ ಪ್ರಶ್ನೆ, ಪಟ್ಟದಕಲ್ಲಿರುವ ಯಾವುದಾದ್ರು ಎರಡು ದೇವಾಲಯ ಹೆಸರಿಸಿ ಅಂದರೆ ಒಂದು ಪಾಪನಾಥ ದೇವಾಲಯ, ಇನ್ನೊಂದು ಸಂಗಮೇಶ್ವರ ದೇವಾಲಯ, ಮಲ್ಲಿಕಾರ್ಜುನ ದೇವಾಲಯ ಕೂಡ ಅಲ್ಲಿದೆ. ಇನ್ನು ಏಳನೇ ಪ್ರಶ್ನೆ, ಪಲ್ಲವರ ವಾಸ್ತುಶಿಲ್ಪದ ಯಾವುದಾದ್ರು ಎರಡು ಪ್ರಮುಖ ಕೇಂದ್ರಗಳನ್ನು ಹೆಸರಿಸಿ. ಪಲ್ಲವರ ಕಾಲದ ಎರಡು ವಾಸ್ತುಶಿಲ್ಪ ಪ್ರಮುಖ ಕೇಂದ್ರ ಅಂದರೆ ಒಂದು ಕಂಚಿಯ ಕಾಮಾಕ್ಷಿ ದೇವಾಲಯ, ಇನ್ನೊಂದು ಕೈಲಾಸನಾಥ ದೇವಾಲಯ ನೋಡ್ತೀವಿ. ಆಮೇಲೆ ಮಹಾಬಲಿಪುರ ಕೂಡ ಅವರ ಪ್ರಮುಖ ಕೇಂದ್ರವಾಗಿತ್ತು ಅಂತಕ್ಕಂಥ ನೋಡ್ತೀವಿ, ಕಂಚಿ ಮಹಾಬಲಿಪುರಂ. ಇನ್ನು ಅಧ್ಯಾಯ ನಾಲ್ಕು ಪಾಯಿಂಟ್ ಎಂಟು ರಾಷ್ಟ್ರಕೂಟರು. ಅಮೋಘ ವರ್ಷನ ಯಾವುದಾದ್ರು ಎರಡು ಬಿರುದುಗಳನ್ನು ಬರೆಯಿರಿ. ಒಂದು ಅತಿಶಯಧವಳ ಶ್ರೀವಲ್ಲಭ ನೃಪತುಂಗ, ಅತಿಶಯಧವಳ ಶ್ರೀವಲ್ಲಭ ನೃಪತುಂಗ ಅವನ ಬಿರುದುಗಳಾಗಿದ್ದು. ಎರಡನೇ ಪ್ರಶ್ನೆ, ಪೊನ್ನನ ಯಾವುದಾದ್ರೂ ಎರಡು ಕೃತಿಗಳನ್ನು ಹೆಸರಿಸಿ. ಪೊನ್ನ ಬರತಕ್ಕಂಥ ಎರಡು ಕೃತಿಗಳಲ್ಲಿ ಒಂದು ಶಾಂತಿ ಪುರಾಣ ಮತ್ತು ಭುವನೈಕ್ಯ ರಾಮಭ್ಯುದಯ. ನಂತರದ ಪ್ರಶ್ನೆ ಮೂರನೇದು, ಪಂಪನ ಯಾವುದಾದ್ರೂ ಎರಡು ಕೃತಿಗಳನ್ನು ಹೆಸರಿಸಿ. ಪಂಪ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಎಂಬ ಕೃತಿಗಳನ್ನು ಬರೀತಾನೆ. ಒಂದು ಆದಿಪುರಾಣ, ಇನ್ನೊಂದು ವಿಕ್ರಮಾರ್ಜುನ. ಇವು ಯಾವುವು ಪಂಪನ ಕೃತಿಗಳು. ಕೈಲಾಸನಾಥ ದೇವಾಲಯ ನಿರ್ಮಿಸಿದವರು ಯಾರು, ಎಲ್ಲಿ ನಿರ್ಮಿಸಿದರು? ನೋಡಿ, ಕೈಲಾಸನಾಥ ದೇವಾಲಯವನ್ನು ಎಲ್ಲೂರದಲ್ಲಿ ಒಂದನೇ ಕೃಷ್ಣ ಅದನ್ನು ನಿರ್ಮಿಸ್ತಾನೆ. ಒಂದನೇ ಅಂತಕ್ಕಂತಿಲ್ಲ, ಬರೀ ಕೃಷ್ಣ ಅಂತಕ್ಕಂಥದ್ದು ನೆನಪಿಡ್ರಿ. ಒಂದನೇ ಕೃಷ್ಣ ಅದನ್ನು ನಿರ್ಮಿಸ್ತಾನೆ. ಇನ್ನು ಐದನೇ ಪ್ರಶ್ನೆ, ಧ್ರುವನ ಯಾವುದಾದ್ರೂ ಎರಡು ಬಿರುದುಗಳನ್ನು ಹೆಸರಿಸಿ. ಧಾರಾವರ್ಷ, ಶ್ರೀವಲ್ಲಭ. ಧ್ರುವನ ಎರಡು ಬಿರುದುಗಳು, ಒಂದು ಧಾರಾವರ್ಷ, ಇನ್ನೊಂದು ಶ್ರೀವಲ್ಲಭ.
ಆರನೇ ಪ್ರಶ್ನೆ, ಮೂರನೇ ಗೋವಿಂದನ ಯಾವುದಾದ್ರು ಎರಡು ಬಿರುದುಗಳನ್ನು ತಿಳಿಸಿ. ಒಂದು ಜಗತ್ತುಂಗ, ಇನ್ನೊಂದು ಪ್ರಭುತ್ವ ವರ್ಷ, ಮೂರನೇದು ಶ್ರೀವಲ್ಲಭ ಅಂತಕ್ಕಂಥ ನೋಡ್ತೀವಿ. ಇನ್ನು ಅಧ್ಯಾಯ ನಾಲ್ಕು ಪಾಯಿಂಟ್ ಒಂಬತ್ತು ಕಲ್ಯಾಣಿ ಚಾಲುಕ್ಯರು ಮತ್ತು ಹೊಯ್ಸಳರು ನೋಡ್ತೀವಿ. ಒಂದನೇ ಪ್ರಶ್ನೆ, ಆರನೇ ವಿಕ್ರಮಾದಿತ್ಯನ ಆಸ್ಥಾನ ಕವಿ ಯಾರು? ಅವನ ಕೃತಿಯನ್ನು ಹೆಸರಿಸಿ. ಆರನೇ ವಿಕ್ರಮಾದಿತ್ಯನ ಆಸ್ಥಾನ ಕವಿ ಬಿಲ್ಲಣ, ಆತನ ಕೃತಿ ವಿಕ್ರಮಾಂಕ ದೇವಚರಿತಂ. ಆತನ ಕೃತಿ ಆದರೆ ವಿಕ್ರಮಾಂಕ ದೇವಚರಿತಂ. ಎರಡನೇ ಪ್ರಶ್ನೆ, ಹೊಯ್ಸಳರ ಯಾವುದಾದ್ರೂ ಎರಡು ರಾಜಧಾನಿಗಳನ್ನು ಹೆಸರಿಸಿ. ಹೊಯ್ಸಳರ ಯಾವುದಾದ್ರೂ ಎರಡು ರಾಜಧಾನಿಗಳಂದರೆ ಒಂದು ದ್ವಾರ ಸಮುದ್ರ, ದ್ವಾರ ಸಮುದ್ರ, ಇನ್ನೊಂದು ಬೇಲೂರ. ಅಂದರೆ ಹಳೆಬೀಡಿಗೆ ದ್ವಾರ ಸಮುದ್ರ ಅಂತ ಕರೀತಾರೆ, ದ್ವಾರ ಸಮುದ್ರ ಮತ್ತು ಬೇಲೂರು. ಮೂರನೇ ಪ್ರಶ್ನೆ, ವಿಷ್ಣುವರ್ಧನ ಯಾವುದಾದ್ರೂ ಎರಡು ಬಿರುದುಗಳನ್ನು ತಿಳಿಸಿ. ವಿಷ್ಣುವರ್ಧನ ಬಿರುದುಗಳು ಒಂದು ಮಹಾಮಂಡಲೇಶ್ವರ, ಮಲೆ ಪೇರೊಳಗಂಡ, ಚಾಲುಕ್ಯಮಣಿ, ಮಾಂಡಲಿಕ ಚೂಡಾಮಣಿ, ಕಂಚಿಗೊಂಡ, ತಲಕಾಡುಗೊಂಡ ಅಂತ ಅದಾವ. ಅಂದರೆ ಇಲ್ಲಿ ಎರಡು ಇಂಪಾರ್ಟೆಂಟ್, ಮಹಾಮಂಡಲೇಶ್ವರ ಮತ್ತು ಮಲೆ ಪೇರೊಳಗಂಡ ಅಂತಕ್ಕಂಥ ನೆನಪಿರಲಿ. ಇನ್ನು ಹೊಯ್ಸಳರ ಯಾವುದಾದ್ರು ಎರಡು ಪ್ರಸಿದ್ಧ ದೇವಾಲಯ ಹೆಸರಿಸಿ. ಹೊಯ್ಸಳರ ಎರಡು ಪ್ರಸಿದ್ಧ ದೇವಾಲಯಗಳಂದರೆ ಒಂದು ಬೇಲೂರಿನ ಚೆನ್ನಕೇಶವ ದೇವಾಲಯ, ಇನ್ನೊಂದು ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ. ನೋಡಿ, ಒಂದು ಬೇಲೂರಿನ ಚೆನ್ನಕೇಶವ ದೇವಾಲಯ, ಮತ್ತೊಂದು ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ. ಇನ್ನು ಐದನೇ ಪ್ರಶ್ನೆ, ವಿಕ್ರಮ ಶಕವನ್ನು ಯಾರು ಯಾವಾಗ ಆರಂಭಿಸಿದರು? ವಿಕ್ರಮ ಶಕವನ್ನು ಆರನೇ ವಿಕ್ರಮಾದಿತ್ಯ ಸಾಮಾನ್ಯ ಶಕ ಸಾವಿರದ ಎಪ್ಪತ್ತಾರರಲ್ಲಿ ಆರಂಭಿಸಿದನು. ಸಾಮಾನ್ಯ ಶಕ ಸಾವಿರದ ಎಪ್ಪತ್ತಾರರಲ್ಲಿ ಆರನೇ ವಿಕ್ರಮಾದಿತ್ಯ ಶಕ ವಿಕ್ರಮ ಶಕ ಅಂತಕ್ಕಂಥ ಆರಂಭಿಸ್ತಾನೆ. ಇನ್ನು ಆರನೇ ಪ್ರಶ್ನೆ, ಆರನೇ ವಿಕ್ರಮಾದಿತ್ಯನಿಗಿದ್ದ ಯಾವುದಾದೆರಡು ಬಿರುದುಗಳನ್ನು ಹೆಸರಿಸಿ. ಭಾಳಷ್ಟು ಇಂಪಾರ್ಟೆಂಟ್ ಅದ. ಆರನೇ ವಿಕ್ರಮಾದಿತ್ಯನಿಗಿದ್ದ ಎರಡು ಬಿರುದುಗಳು, ಒಂದು ಪೇರ್ಮಾಡಿ ದೇವ, ಇನ್ನೊಂದು ತ್ರಿಭುವನ ಮಲ್ಲ. ಪೇರ್ಮಾಡಿ ದೇವ, ತ್ರಿಭುವನ ಮಲ್ಲ. ಇನ್ನು ಏಳನೇ ಪ್ರಶ್ನೆ, ರನ್ನನ ಯಾವುದಾದ್ರು ಎರಡು ಕೃತಿಗಳನ್ನು ಹೆಸರಿಸಿ. ರನ್ನನ ಯಾವುದಾದ್ರು ಎರಡು ಕೃತಿ ಅಂದರೆ ಒಂದು ಅಜಿತನಾಥ ಪುರಾಣ, ಇನ್ನೊಂದು ಸಾಹಸ ಭೀಮ ವಿಜಯ. ಈ ಸಾಹಸ ಭೀಮ ವಿಜಯಕ್ಕೆ ಗದಾ ಯುದ್ಧ ಅಂತ ಕರೆಯಲಾಗುತ್ತೆ. ಧನ್ಯವಾದಗಳು ವಿದ್ಯಾರ್ಥಿಗಳು. ಇವು ಎರಡು ಅಂಕಗಳು. ಇದು ಪ್ರಾಚೀನ ಯುಗದ ಮೇಲೆ ಇಲ್ಲಿವರೆಗೂ ನಾವು ಚರ್ಚೆಯನ್ನು ಮಾಡೋಣ, ಚರ್ಚೆ ಮಾಡಿದ್ದೇವೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.